Hello everyone, good morning ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಗುರುವಾರದ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ತುಂಬ ಗ್ಯಾಪ್ ತೊಗೋತಾ ಇದ್ದೀನಿ ಮಧ್ಯ ಮಧ್ಯ ವ್ಲಾಗ್ಸ್ ಹಾಕೋಕ್ಕೆ. ಸೊ ಕೆಲವೊಂದು ಪರ್ಸ್ನಲ್ ರೀಸನ್ಸಿಂದ ನನಗೆ ಎಡಿಟಿಂಗ್ ಆಗಲಿ ಅಪ್ಲೋಡ್ ಮಾಡೋದಾಗಲಿ ಸೊ ಸ್ವಲ್ಪ ಡಿಲೇ ಆಗ್ತಿದೆ. I hope ನೀವೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ನನಗೆ ಯಾಕೋ ಸ್ವಲ್ಪ ಟಯರ್ಡ್ನೆಸ್ ಇತ್ತು ಹಿಂದಿನ ದಿನ ರಾತ್ರಿ, ಹಾಗಾಗಿ ನನ್ನ ಪಾತ್ರೆಗಳು ಯಾವುದನ್ನು ತೊಳಿಲಿಲ್ಲ. ಅಟ್ the same time ನಾನು ಸ್ವಲ್ಪ ಯಾಕೋ ಮೂಡ್ ಸ್ವಿಂಗ್ಸ್ ಇತ್ತು ಅಂತ ಹೇಳ್ಬಿಟ್ಟು ನಾನು 4:30ಗೆ ಎದ್ದು ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ರಾತ್ರಿ ಹಾಗೆ ಮಲ್ಕೊಂಡೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಆ್ಯಸ್ ಯೂಶ್ವಲ್ ನನ್ನ ಕಿಚನ್ ಕ್ಲೀನ್ ಮಾಡಿಕೊಂಡೆ ನಾನು ಮುಂದಿನ ಕೆಲಸ ಮಾಡಬೇಕಲ್ವ. ಸೊ ಹಿಂದಿನ ದಿನ ರಾತ್ರಿಯೇ ಮಾಡಿಟ್ಕೊಂಡ್ರೆ ನಂಗೆ ಬೆಳಗ್ಗೆ ಅಷ್ಟೊಂದು ಬರ್ಡನ್ ಅನಿಸಲ್ಲ. ಬಟ್ ಕ್ಲೀನ್ ಆಗಿರಲಿಲ್ಲ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನಂಗೆ ಕಿಚನ್ ನೋಡೋಕ್ಕಾಗಲ್ಲ. ಫಸ್ಟು ಅದು ಕ್ಲೀನ್ ಮಾಡಿಕೊಂಡು ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಹಾಕಿ ಆಮೇಲೆ ನಾನು ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಆ ಕೆಲಸಗಳೆಲ್ಲ ಆದಮೇಲೆ ನಾನು ಒಂದು ಲೋಟ ಅಂದರೆ ನನಗೆ ಒಂದು ಲೋಟ ಬಿಸಿನೀರು ಕುಡಿಯೋದನ್ನು ಅಭ್ಯಾಸ ಮಾಡ್ಕೋತಾ ಇದ್ದೀನಿ ಬೆಳಗ್ಗೆ ಮತ್ತು ರಾತ್ರಿ ಮಲಗೋ ಟೈಮಲ್ಲಿ. ಸೊ ನಾವು ಪ್ರತಿದಿನ ಈ ರೀತಿಯಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಹಾಗೆ ರಾತ್ರಿ ಮಲಗೋಕ್ಕೂ ಮುಂಚೆ ಬಿಸಿನೀರು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆ ಅಡ್ವಾಂಟೇಜಸ್ ಇದೆ, ಬೆನಿಫಿಟ್ಸ್ ಇದೆ. ಹಾಗೆ ಅದ್ರ ಜೊತೆಗೆ ನಾನು ವಾಕಿಂಗ್ ಹೋಗೋಕ್ಕೂ ಮುಂಚೆನೇ ಯಾವುದಾದ್ರೂ ಒಂದು ಕಷಾಯ ಮಾಡ್ಕೊಂಡು ಕುಡಿತೀನಿ. ಸೊ ಈ ಕಷಾಯದಲ್ಲಿ ನಾನು ಚಕ್ಕೆ, ಲವಂಗ, ಯಾಲಕ್ಕಿ, ಆಮೇಲೆ ಜೀರಿಗೆ, ಅಜ್ವೈನ್ ಕಾಳು ಯಾವುದನ್ನಾದರೂ ಯೂಸ್ ಮಾಡ್ಕೋಬಹುದು. ನಾನು ಒಂದು ದಿನದಲ್ಲಿ ಯಾವುದಾದ್ರೂ 3 ಥರದ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀನಿ. ಒಂದಿನ ಚಕ್ಕೆ, ಯಾಲಕ್ಕಿ ಮತ್ತು ಜೀರಿಗೆ ಹಾಕಿ ಮಾಡಿಕೊಂಡೆ ಅಂದರೆ ನೆಕ್ಸ್ಟ್ ಡೇಗೆ ಅದಕ್ಕೆ ಶುಂಠಿ ಅಥವಾ ಅಜ್ವೈನ್ ಆ ಥರದ್ದೇನಾದರೂ ಬೇರೆ ಪದಾರ್ಥನ ಆ್ಯಡ್ ಮಾಡ್ಕೋತೀನಿ. ಸೊ ಈ ರೀತಿಯಾಗಿ ಆಲ್ಟರ್ನೇಟ್ ಡೇಸಲ್ಲಿ ಕುಡಿಯೋದ್ರಿಂದ ನಮ್ಮ ಬಾಡಿ ಯಾವಾಗಲೂ ಹೀಟಾಗಿರುತ್ತೆ. ಸೊ ನಾವು ಒಂದು weight loss ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಕೋತೀವಿ ಅಂದಾಗ ನಮ್ಮ ಬಾಡಿ ಯಾವಾಗಲೂ ಹೀಟಲ್ಲಿರಬೇಕು, ಕೋಲ್ಡ್ ಆಗೋಕ್ಕೆ ಬಿಡಬಾರ್ದು. ನಮ್ಮ ಬಾಡಿ ವಾರ್ಮ್ ಅಂದರೆ ಹೀಟ್ ಮೀನ್ಸ್ ವಾರ್ಮ್ ಆಗಿತ್ತು ಅಂದರೆ, ಬೆಚ್ಚಗಿತ್ತು ಅಂದರೆ weight loss ಮಾಡೋಕ್ಕೂ ಅದು ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾನು ಈ ಒಂದು ಅಭ್ಯಾಸನ ರೂಢಿ ಮಾಡ್ಕೊಂಡಿದ್ದೀನಿ. ಎಕ್ಸಾಕ್ಟಾಗಿ 1 ಅವರ್ ಪ್ರತಿದಿನವೂ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯದಲ್ಲಿ ಒಂದು 10 ಡೇಸಲ್ಲಿ 1 ಡೇ ರೆಸ್ಟ್ ಅಂತ ತೊಗೋತೀನಿ. ಯಾಕಂದರೆ ನಮಗೂ ಮಸಲ್ಸ್ಗೆ ನಾವು ರೆಸ್ಟ್ ಕೊಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು 1 ಡೇ ರೆಸ್ಟ್ ಮಾಡ್ತೀನಿ. ಆ್ಯಂಡ್ ಪ್ರತಿದಿನ ಆಲ್ಮೋಸ್ಟ್ 5 ಕಿಲೋಮೀಟರ್ಸ್ನ ಇವಾಗ ಸ್ಟಾರ್ಟಿಂಗ್ ಡೇಸಲ್ಲಿ ಕ್ರಾಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 7K steps ಆಗುತ್ತೆ ನಾನು ಮನೆಗೆ ಬಂದು ರೀಚ್ ಆಗೋಷ್ಟರೊಳಗೆ. ಹಾಗೆ ಇವತ್ತು ಈರುಳ್ಳಿ ಚಟ್ನಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಹಾಗಾಗಿ ಇವತ್ತು ರವೆ ದೋಸೆ, ಈರುಳ್ಳಿ ಚಟ್ನಿ ಹಾಗೆ ರವೆ ದೋಸೆ ಮಾಡೋಣ ಅಂತ ಹೇಳಿ ನಾನು ರವೆ ದೋಸೆ ಮಾಡುವಾಗ ಲೈಕ್ ಚಿರೋಟಿ ರವೆನೇ ನಾನು ಬಳಸೋದು. ಅದಕ್ಕೆ ಸ್ವಲ್ಪ ಮೊಸರು, ಉಪ್ಪು, ಒಂದು ಚಿಟಿಕೆ ಸೋಡಾ ಪುಡಿ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಮೊಸರು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಹುಳಿ ಬರುತ್ತೆ, ಇನ್ಸ್ಟೆಂಟಾಗಿ ಕೂಡ ನಾವು ಮಾಡ್ಕೋಬಹುದು. ನಾನು ದೋಸೆನ ಇಲ್ಲಿ ಸೆಟ್ ದೋಸೆ ಥರ ಮಾಡೋಣ ಅಂತ ಹೇಳಿ ಮಾಡಿಕೊಂಡೆ. ಸೊ ಹಾಗಾಗಿ ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಈರುಳ್ಳಿ ಚಟ್ನಿ. ಸೊ ಇಲ್ಲಿ ಒಂದು 20 ಒಣಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು 20ರಿಂದ 25 ತೊಗೊಂಡಿದ್ದೀನಿ. ಅದಕ್ಕೆ ಫಸ್ಟು ಬಿಸಿನೀರನ್ನ ಅಂದರೆ ಚೆನ್ನಾಗಿ ಮಳ್ಳೋ ಅಂಥ ಬಿಸಿನೀರನ್ನ, ಅಂದರೆ ಕುದಿಯುವಂಥ ಬಿಸಿನೀರು, ಅದನ್ನು ನಾವು ಹಾಕಿ ಎತ್ತಿಟ್ಕೊಂಡೆ. ಅದಾದಮೇಲೆ 2 ಈರುಳ್ಳಿನ ದಪ್ಪ ದಪ್ಪವಾಗಿ ಕಟ್ ಮಾಡಿಕೊಂಡು ಅದನ್ನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡೆ. ಇದು ಕಂಪ್ಲೀಟಾಗಿ ಬ್ರೌನಿಷ್ ಆಗಬೇಕು ಅಂತ ಏನಿಲ್ಲ, ಬ್ರೌನ್ ಕಲರ್ಗೆ ಈರುಳ್ಳಿ ತಿರುಗ್ತಾ ಇದೆ ಅಂತ ಹೇಳಿದಾಗ ನಾನು ಇದನ್ನು ತೆಗೆದು ಬಿಡ್ತೀನಿ. ಸೊ ಇದ್ರ ಜೊತೆಗೆ ನಾನು ನೆನೆಸಿಟ್ಟಿರೋವಂಥ ಒಣಮೆಣಸು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು ಇಷ್ಟನ್ನೆಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ಅದಾದ ನಂತರ ಇದಕ್ಕೆ ಒಗ್ಗರಣೆ ಕೊಟ್ಕೊಂಡೆ. ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಕೊಟ್ಕೊಂಡೆ. ಅಲ್ಲಿಗೆ ಚಟ್ನಿ ಕತೆ ಮುಗೀತು.
ಸೊ ಅದಾದ ನಂತರದಲ್ಲಿ ನಾನು ರಾಗಿ ಗಂಜಿ ಮಾಡಿಕೊಂಡೆ. ಸೊ ಇಂಥ ಚಳಿಯಲ್ಲೂ ನಾನು ರಾಗಿ ಗಂಜಿ ಯಾಕೆ ಕುಡಿತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ನಾನಿವಾಗ ತಿಂತಾ ಇರೋವಂಥ ಫುಡ್ ಆಲ್ಮೋಸ್ಟ್ ಎಲ್ಲ ನನ್ನ ಬಾಡಿನ ವಾರ್ಮಾಗಿಡೋವಂಥ ಫುಡ್ಸ್ನೇ ತಿಂತಾ ಇದ್ದೀನಿ. ಸೊ ಹಾಗಾಗಿ ಬಾಡಿ ಓವರ್ ಹೀಟ್ ಆಗಬಾರ್ದು, ಸೊ ಬ್ಯಾಲೆನ್ಸ್ ಆಗಲಿ ಅಂತ ಹೇಳಿ ರಾಗಿ ಗಂಜಿ ಕುಡಿತಾ ಇದ್ದೀನಿ. ಇದು ಸ್ವಲ್ಪ ರಾಗಿಯಿಂದ ನಮ್ಮ ಬಾಡಿಗೆ ತಂಪು ಆಗುತ್ತೆ, ಅಂದರೆ ಇದು ನಮ್ಮ ಬಾಡಿನ ತಂಪು ಮಾಡುತ್ತೆ. ಸೊ ಹಾಗಾಗಿ ಬ್ಯಾಲೆನ್ಸ್ ಆಗುತ್ತೆ. ಈ ರೀತಿಯಾಗಿ ಬ್ಯಾಲೆನ್ಸ್ಡ್ ಫುಡ್ ತೊಗೊಂಡ್ರೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೇ ಆರಾಮಾಗಿ weight ಲಾಸ್ ಮಾಡ್ಬೋದು. ನನಗೆ ಗೊತ್ತಿರೋ ಪ್ರಕಾರ ನಾವು ಯಾವುದೇ ರೀತಿ ಶೇಕ್ಸ್ ಆಗಲಿ, ಉದಾಹರಣೆಗೆ ಸುಮಾರಷ್ಟು ಶೇಕ್ಸ್ಗಳು ಬ್ರ್ಯಾಂಡ್ಗಳು ಮಾರ್ಕೆಟಲ್ಲಿದೆ, ನೀವು ಕೇಳಿರ್ತೀರ. ಹಾಗೆ ಅದ್ರ ಜೊತೆಗೆ ಟ್ರ್ಯಾಶ್ ಡಯಟ್ಸ್ ಅಂತೆಲ್ಲ ಮಾಡ್ತಾರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತೆಲ್ಲ ಮಾಡ್ತಾರೆ. ಸೊ ನಾನು ಅದನ್ನು ಯಾವುದನ್ನು ಪ್ರಿಫರ್ ಮಾಡಲ್ಲ. ಹಾಗೆ ಇದನ್ನು ಅಂದರೆ ನಾನು ಮಾಡ್ತಾ ಇರೋ ಫುಡ್ ರೂಟೀನ್ನ ನಾನು ಇದನ್ನು diet ಅಂತಲೂ ಕೂಡ ನಾನು ಕನ್ಸಿಡರ್ ಮಾಡಲ್ಲ. ನಾನು ಇದನ್ನು Healthy lifestyle ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರತಿಯೊಬ್ಬರೂ ಮಾಡಬಹುದು. ನಾವು ತಿನ್ನುವಂಥ ಫುಡ್ಡಲ್ಲೇ fibre content, proteins, vitamins, minerals ಎಲ್ಲನೂ ಕೂಡ ಎಲ್ಲ ಕಂಟೆಂಟ್ಸು ಇರುತ್ತೆ. ಸೊ ನಾವು ಅದನ್ನು ಯಾವ ರೀತಿ ತಗೋತೀವಿ ಅನ್ನೋದು ಇಲ್ಲಿ ಮ್ಯಾಟರ್ ಆಗುತ್ತೆ. ಹಾಗೆ ನಾನು ಇವತ್ತೊಂದು ಡಿಟಾಕ್ಸ್ ಡ್ರಿಂಕ್ ಬಗ್ಗೆನೂ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ತೋರಿಸ್ತಾ ಇರೋ ಈ ಡಿಟಾಕ್ಸ್ ಡ್ರಿಂಕ್ಸ್ ಬಂದ್ಬಿಟ್ಟು ಹಾಗಲಕಾಯಿ ಜ್ಯೂಸು. ನಾನು ಇದಕ್ಕೆ ಹಾಗಲಕಾಯಿ ಅದ್ರ ಜೊತೆಗೆ ಒಂದು ಬೆಟ್ಟದ ನೆಲ್ಲಿಕಾಯಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹಾಫ್ ಲೆಮನ್ನ ಚೆನ್ನಾಗಿ ಹಿಂಡ್ಕೊಂಡು ಚಿಟಿಕೆ ಉಪ್ಪನ್ನ ಹಾಕ್ಕೊಂಡು ಬೆರೆಸ್ಕೊಂಡು ಕುಡಿಬಹುದು. ಬಟ್ ಕಹಿ ಇರುತ್ತೆ, ಕಹಿ ಇರಲ್ಲ ಅಂತ ನಾನೇನು ಹೇಳಲ್ಲ. ಕುಡಿಯೋಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬ ಕಷ್ಟ ಅನಿಸುತ್ತೆ. ಬಟ್ ನಾವು ಈ ಥರ ಪ್ರತಿದಿನವೂ ಒಂದು ಯಾವುದಾದ್ರೂ ವೆಜಿಟೇಬಲ್ಸ್ ಜ್ಯೂಸ್ ಆಗಿರ್ಬೋದು, ಸೊಪ್ಪಿನ ಜ್ಯೂಸ್ ಆಗಿರ್ಬೋದು ಕುಡಿಯೋದನ್ನು ಅಭ್ಯಾಸ ಮಾಡ್ಕೋತಾ ಹೋದರೆ ಅದು ತನ್ನಿಂದ ತಾನಾಗೆ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಸೊ ಈ ಥರದ ವೆಜಿಟೇಬಲ್ಸ್ ಜ್ಯೂಸ್ನ ಕುಡಿಯೋದ್ರ ಬೆನಿಫಿಟ್ಸ್ ಏನಪ್ಪ ಅಂತ ಹೇಳಿದರೆ, ನಮ್ಮ ಬಾಡಿಯಲ್ಲಿನ ಮೆಟಬಾಲಿಸಮ್ ರೇಟ್ನ ಹೆಚ್ಚಿಗೆ ಮಾಡುತ್ತೆ, ಹಾಗೆ ಡೈಜೆಷನ್ಗೆ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನಮ್ಮ ಹೊಟ್ಟೆ ಭಾಗದಲ್ಲಿರ್ತಕ್ಕಂತಹ ಟಾಕ್ಸಿಕ್ ಐಟಮ್ ಅಂದರೆ ಟಾಕ್ಸಿಕ್ ಕಂಟೆಂಟ್ ಏನಿರುತ್ತೆ ಅದನ್ನು ಚೆನ್ನಾಗಿ ಕ್ಲೆನ್ಸ್ ಮಾಡುತ್ತೆ ಮೇಯ್ನ್ಲಿ. ಸೊ ಹಾಗಾಗಿ ನಾವು ರಾ ವೆಜಿಟೇಬಲ್ಸ್ ಜ್ಯೂಸ್ ಕುಡಿಯೋದು ತುಂಬಾ ಒಳ್ಳೆಯದು. ಬಟ್ ನಾನಿಲ್ಲಿ ಹಣ್ಣುಗಳನ್ನ ಜ್ಯೂಸ್ ಮಾಡಿ ಕುಡಿಯೋಲ್ಲ, ಹಣ್ಣುಗಳನ್ನ ಅದು ಯಾವ ರೂಪದಲ್ಲಿರುತ್ತೋ ಅದೇ ರೀತಿಯಾಗಿ ಸೇವಿಸಬೇಕು. ಆದರೆ ತರಕಾರಿಗಳನ್ನ ನಾವು ಆ ರೀತಿಯಾಗಿ ತಿನ್ನೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ನಾನಿಲ್ಲಿ ಆಲ್ಟರ್ನೇಟಾಗಿ ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಒಂದು ಯೂಸ್ಫುಲ್ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.